ನಿಮಗೆ ನೋಡ್ಬೋದು ನೋಡಿ, ಇಲ್ಲಿ ಎಲ್ಲ ಖಾಲಿಯಾಗಿದೆ, ಸ್ಟಾಕ್ ಎಲ್ಲ ಖಾಲಿಯಾಗಿದೆ. ಬಿಜಾಪುರ, ಆಲ್ ಓವರ್ ಕರ್ನಾಟಕದ ಅದೆಷ್ಟೋ ಜಿಲ್ಲೆಗಳಿಗೆ ನಾವು ಗಾಡಿ ಕಳಿಸಿದ್ದೇವೆ. ಬಿಜಾಪುರ, ಬೆಂಗಳೂರು, ಅಲ್ಲಿ ಇಲ್ಲಿ ಅಂತ ನಿಮಗೆ ನೋಡ್ಬೋದು, ಎಲ್ಲ ಸ್ಟಾಕೇ ಖಾಲಿ ಆಗ್ತಾ ಬಂದಿದೆ, ಎಲ್ಲ ಸ್ಟಾಕೇ ಖಾಲಿ ಆಗ್ತಾ ಬಂದಿದೆ. ನಾಳೆ ನಾಳ್ದು ಮತ್ತೆ ಸಹ ಸ್ಟಾಕ್ ಕೂಡ ಬರ್ಲಿಕ್ಕಿದೆ. ಅವಾಗ ಕೂಡ ನಿಮಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ, ಅವಾಗ ಕೂಡ ನಿಮಗೆ ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಇರ್ತೇನೆ. ಹಾಗೆ ನಿಮಗೆ ಇಷ್ಟೆಲ್ಲ ಸ್ಟಾಕ್ ಖಾಲಿ ಆದ್ರೂ ಕೂಡ ನಾನು ನಿಮಗೆ ಇವತ್ತು ಕೂಡ ಒಂದು ಗಾಡಿ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನಿಮಗೆಲ್ಲ ನೋಡ್ಬೋದು, ಮೊನ್ನೆಯಿಂದ ಅದೆಷ್ಟೋ ಜಿಲ್ಲೆಯಿಂದ, ಆಲ್ ಓವರ್ ಕರ್ನಾಟಕದಿಂದ ಮೊನ್ನೆಯಿಂದ ಅದೆಷ್ಟೋ ಜಿಲ್ಲೆಯಿಂದ ಎಷ್ಟೋ ಕಸ್ಟಮರ್ ವಿಸಿಟ್ ಮಾಡಿದ್ದಾರೆ. ಬಿಜಾಪುರ ಆಗಿರ್ಬೋದು, ದಾವಣಗೆರೆ ಆಗ್- ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಬೆಂಗಳೂರು, ಹುಣಸೂರು, ಮೈಸೂರು, ಮಡಿಕೇರಿ ಅಂತ ಎಷ್ಟೋ ಕಸ್ಟಮರ್ ವಿಸಿಟ್ ಮಾಡಿದ್ದಾರೆ, ಎಷ್ಟೋ ಕಸ್ ಕಸ್ಟಮರ್ ವಿಸಿಟ್ ಮಾಡಿದ್ದಾರೆ. ಅದೆಷ್ಟೋ ಜನಗಳು ಕಾಲ್ ಮಾಡಿ ಅಡ್ವಾನ್ಸ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ವೈಟಿಂಗ್ಗಳಿದ್ದಾರೆ, ಹೊಸ ಸ್ಟಾಕ್ಗೆ ವೈಟಿಂಗ್ಗಳಿದ್ದಾರೆ. ಅಂಥದ್ರಲ್ಲಿ ನಾನು ನಿಮಗೆ ಇವತ್ತೊಂದು ಎರಡು ಸಾವಿರದ ಹದಿಮೂರು ಮಾಡೆಲ್, ಹನ್ನೆರಡು ಹದಿಮೂರು ಮಾಡಲ್ ಇವತ್ತೊಂದು ನಾನು ನಿಮಗೆ ಡಿಸ್ಕವರಿ ಕೂಡ ನಿಮಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇವತ್ತು mileage vehicle, Bajaj Discovery mileage vehicle, hundred C C vehicle ನಾನು ನಿಮಗೆ ಇವತ್ತು ಬರೀ ಹನ್ನೆರಡುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇವತ್ತು ಬರೀ ಹನ್ನೆರಡುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹನ್ನೆರಡು ಸಾವಿರದ ನಾನೂರ ತೊಂಬತ್ತೊಂಬತ್ತು ಅಂತ ಹೇಳ್ಬೋದು. ಹನ್ನೆರಡುವರೆ ಸಾವಿರ ರೂಪಾಯಿಗೆ ಹನ್ನೊಂದು ಮಾಡಲಲ್ಲ, ಹತ್ತು ಮಾಡಲಲ್ಲ, ಹನ್ನೆರಡು ಮಾಡಲಲ್ಲ, ಎರಡು ಸಾವಿರದ ಹದಿಮೂರು ಮಾಡೆಲ್ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಇದರ ಬಾಡ್ಲೈನ್ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಒಂದು ಸೈಕಲ್ ರೇಟಲ್ಲಿ ನಿಮಗೆ ಎರಡು ಸಾವಿರದ ಹನ್ನೆರಡು ಹದಿಮೂರು model Bajaj Discovery hundred C C mileage vehicle ಕೊಡ್ತಾ ಇದ್ದಾನೆ ಅಂದರೆ ನೀವಂತೂ ಖುಷಿ ಪಡ್ತೀರಾ, ನಿಮಗೆ ಖುಷಿ ಆಗಲೇಬೇಕು. ಸಣ್ಣ ಪುಟ್ಟಲ್ಲಿದ್ದರೆ ನೀವು ಮಾಡ್ಕೊಳ್ಳಿ, ಸಣ್ಣ ಪುಟ್ಟಲ್ಲಿದ್ದರೆ ನೀವು ಮಾಡ್ಕೊಳ್ಳಿ. ಇಪ್ಪತ್ತು ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ವೆಹಿಕಲ್ ಅನ್ನು ಒಂದು ಸೈಕಲ್ ರೇಟಲ್ಲಿ ನಾನು ನಿಮಗೆ ಹನ್ನೆರಡುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ಇಷ್ಟೆಲ್ಲ ಮಾತಾಡಬೇಕಾ? ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ವೆಹಿಕಲ್ ಅನ್ನು ಹನ್ನೆರಡುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ, ಇಷ್ಟೆಲ್ಲ ಮಾತಾಡಬೇಕಾ? ಆ್ಯಕ್ಚುಲಿ ಇಷ್ಟೆಲ್ಲ ಮಾತಾಡ್ಲಿಕ್ಕೇನಿಲ್ಲ. ಆದರೂ ನಾನು ನಿಮಗೆ ಇವಾಗ ಎಲ್ಲನೂ ಹೇಳ್ತಾ ಇದ್ದೇನೆ, ಎಲ್ಲ ಮಾಹಿತಿ ಕೊಡ್ತಾ ಇದ್ದೇನೆ. ಸ್ಟಾಕ್ ಖಾಲಿಯಾದ ಮಾಹಿತಿ ಕೂಡ ಕೊಡ್ತಾ ಇದ್ದೇನೆ, ಸ್ಟಾಕ್ ಬರೋ ಮಾಹಿತಿ ಕೂಡ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಈ ವೆಹಿಕಲ್ ನೋಡ್ಬೋದು, ಹನ್ನೆರಡುವರೆ ಸಾವಿರ ರೂಪಾಯಿ ಕೊಡೋ ವೆಹಿಕಲ್ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಹನ್ನೆರಡುವರೆ ಸಾವಿರ ರೂಪಾಯಿ ಕೊಡೋ ಗಾಡಿಯನ್ನು ತೋರಿಸಲಿಕ್ಕೇನೆ ಇಲ್ಲ, ಆದರೆ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಒಂದು ಸೈಕಲ್ ರೇಟಲ್ಲಿ ಬೈಕ್ ಕೊಡುವಾಗ ಖುಷಿ ಆಗಲೇಬೇಕು, ಒಂದು ಸ್ಕ್ರಾಪ್ ರೇಟಲ್ಲಿ ಬೈಕ್ ಕೊಡುವಾಗ ಖುಷಿ ಆಗಲೇಬೇಕು. ಪಾಪ ಹನ್ನೆರಡುವರೆ ಸಾವಿರ ರೂಪಾಯಿ ಎಲ್ಲ ಕೈಲಿ ಹಿಡ್ಕೊಂಡು ಗಾಡಿ ಹುಡುಕ್ತಾ ಇರ್ತಾರೆ, ಅಂಥವರಿಗೆಲ್ಲ ಇದು ಅನುಕೂಲ ಆಗುತ್ತೆ. ಅಂಥವರಿಗೆಲ್ಲ, ಬಡವರಿಗೆಲ್ಲ, ಮಿಡಲ್ ಕ್ಲಾಸ್ ಜನಗಳಿಗೆಲ್ಲ ಅನುಕೂಲ ಆಗುತ್ತೆ. ಅಂಥವರಿಗೆ ನಾ ಕೊಡ್ತಾ ಇದ್ದೇನೆ. ರನ್ನಿಂಗ್ ಕಂಡೀಷನ್ ಗಾಡಿ ಕೊಡ್ತಾ ಇದ್ದೇನೆ, ಓಡಾಡುವಂಥ ಒಂದು ಗಾಡಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಇವತ್ತು ನಾನು ಗಾಡಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಿಮಗೆ ಕಾಲ್ ಮಾಡಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲ್ಲ ಅಂದ್ರೆ ಮಾಡಬೇಡಿ, ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರ ನಾನು ಅಪ್ಲೋಡ್ ಮಾಡು ನನ್ನೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank, ಎಲ್ರಿಗೂ ನಮಸ್ತೆ.